ಚೂಚು ಮತ್ತು ಗೆಳೆಯರ ಕತೆಗಳು.
ಕಸ್ಲಿ ಅತಿ ಆಸೆಯ ಹುಡುಗ. ಅವನು ಇಷ್ಟಪಟ್ಟಿದ್ದೆಲ್ಲ ಇನ್ನೂ ಜಾಸ್ತಿ ಬೇಕು ಅಂತಿದ್ದ.
ಅಮ್ಮ, ನನ್ಗೆ ಸ್ವಲ್ಪ ಕಾಟನ್ ಕ್ಯಾಂಡಿ ಬೇಕು.
ನಿಂಗೆ ಆಗ್ಲೇ ಕೊಟ್ಟಿದ್ನಲ್ಲ ಕಸ್ಲಿ.
ಹೌದು, ಆದ್ರೆ ನನ್ಗೆ ಇನ್ನೂ ಸ್ವಲ್ಪ ಬೇಕು.
ಒಂದಿನ ಚೂಚುನ ತಾಯಿ ಎಲ್ಲ ಮಕ್ಕಳಿಗೂ ಐಸ್ ಕ್ರೀಮ್ ಕೊಡಿಸ್ತೀನಿ ಅಂದ್ರು.
ಕಸ್ಲಿ, ಚೂಚು ಅವರಮ್ಮ ಐಸ್ ಕ್ರೀಮ್ ಕೊಡಿಸ್ತಾ ಇದ್ದಾರೆ. ನೀನು ಅಲ್ಲಿ ಒಳ್ಳೆ ಹುಡುಗನ್ ಥರ ನಡ್ಕೋಬೇಕು, ಗೊತ್ತಾಯ್ತಲ್ವಾ ಕಸ್ಲಿ?
ಹ್ಮ್, ನನ್ಗೆ ಗೊತ್ತು ಅಮ್ಮ.
ಮಕ್ಳೇ, ನೀವೆಲ್ರೂ ಒಂದೊಂದ್ ಸ್ಕೂಪ್ ನಿಮ್ ಫೇವ್ರೇಟ್ ಐಸ್ ಕ್ರೀಮ್ ತಗೊಳ್ಳಿ. ನಿಮ್ಗ್ ಯಾವ ಫ್ಲೇವರ್ ಬೇಕೋ ಅದನ್ನೇ ಸೆಲೆಕ್ಟ್ ಮಾಡ್ಕೊಂಡ್ ತಗೊಳ್ಳಿ.
ಎಲ್ಲ ಮಕ್ಕಳು ಚೆನ್ನಾಗ್ ನಡ್ಕೊಂಡ್ರು. ಅವ್ರು ಎಲ್ರೂ ತಮ್ಮ ಅಚ್ಚುಮೆಚ್ಚಿನ ಐಸ್ ಕ್ರೀಮ್ ತಗೊಂಡ್ರು.
ನಂಗೆ ಒಂದ್ ಸ್ಕೂಪ್ ಚಾಕ್ಲೇಟ್ ಐಸ್ ಕ್ರೀಮ್ ಕೊಡ್ತೀರಾ ಪ್ಲೀಸ್? ನಂಗೆ ಒಂದು ಸ್ಕೂಪ್ ವನಿಲಾ.
ನಂಗೆ ಒಂದ್ ಸ್ಕೂಪು ಸ್ಟ್ರಾಬೆರಿ ಐಸ್ ಕ್ರೀಮ್ ಕೊಡಿ.
ಮತ್ತೆ ನನ್ಗೊಂದು ಸ್ಕೂಪ್ ಯಮ್ಮಿ ಬಟರ್ ಸ್ಕಾಚ್.
ಚೂಚು, ಚಾಚಾ, ಚೀಕಾ ಮತ್ತೆ ಚೀಕು ಒಳ್ಳೆ ರೀತಿಲ್ ನಡ್ಕೊಂಡ್ರು. ಅವ್ರೆಲ್ರೂ ಒಂದೊಂದ್ ಸ್ಕೂಪ್ನ ಅವರವರ ಮೆಚ್ಚಿನ ಐಸ್ ಕ್ರೀಮ್ ತಿಂದ್ರು. ಆದ್ರೆ ಕಸ್ಲಿ ಮಾತ್ರ ಸ್ವಲ್ಪ ಅತಿಯಾಗಿ ಆಸೆ ಪಟ್ಟ.
ನನ್ಗೆ ಚಾಕ್ಲೇಟ್, ವೆನಿಲಾ, ಸ್ಟ್ರಾಬೆರಿ ಮತ್ತೆ ಬಟರ್ ಸ್ಕಾಚ್ ಐಸ್ ಕ್ರೀಮ್ ಕೊಡಿ. ನನ್ಗೆ ಎಲ್ಲಾನು ಒಂದೊಂದು ಸ್ಕೂಪ್ ಬೇಕು. ನನ್ಗೆ ನಾಲ್ಕು ಸ್ಕೂಪ್ ಐಸ್ ಕ್ರೀಮ್ ಬೇಕು.
ಐಸ್ ಕ್ರೀಮ್ ಪಾರ್ಲರ್ನ ವ್ಯಕ್ತಿ ಕಸ್ಲಿಗೆ ನಾಲ್ಕು ಸ್ಕೂಪ್ ಐಸ್ ಕ್ರೀಮ್ ಕೊಟ್ರು. ಅವರು ಅದನ್ನ ಒಂದ್ರ ಮೇಲ್ ಒಂದು ಜೋಡ್ಸಿದ್ರು. ನಾಲ್ಕು ಸ್ಕೂಪ್ ಐಸ್ ಕ್ರೀಮ್ ನೋಡಿದ್ಮೇಲೆ ಕಸ್ಲಿಗೆ ತುಂಬಾ ಖುಷಿ ಆಯ್ತು.
ಚಾಕ್ಲೇಟ್, ವೆನಿಲಾ, ಸ್ಟ್ರಾಬೆರಿ ಮತ್ತೆ ಬಟರ್ ಸ್ಕಾಚ್. ಹ್ಮ್, ನಾನು ಈ ನಾಲ್ಕನ್ನು ತಿನ್ಬಿಡ್ತೀನಿ.
ಆದ್ರೆ ಅವನಿನ್ನೇನು ತಿನ್ನೋಕೆ ಶುರು ಮಾಡ್ಬೇಕು ಅನ್ನೋಷ್ಟ್ರಲ್ಲಿ ಐಸ್ ಕ್ರೀಮ್ಗಳೆಲ್ಲ ಒಂದೊಂದಾಗಿ ಜಾರ್ಕೊಂಡು ಕೆಳಗೆ ಬಿದ್ದೋದ್ವು.
ಓ ಇಲ್ಲ,
ಈಗ ಕಸ್ಲಿ ಕೈಯಲ್ಲಿ ಖಾಲಿ ಐಸ್ ಕ್ರೀಮ್ ಕೋನಿತ್ತು.
ಅಯ್ಯೋ, ಬಿದ್ದೋಯ್ತು! ನನ್ ಐಸ್ ಕ್ರೀಮ್ ಎಲ್ಲ ಪೂರ್ತಿ ಕೆಳಗ್ ಬಿದ್ದೋಯ್ತು.
ಕಸ್ಲಿ, ನೀನ್ ತುಂಬಾ ಆಸೆ ಪಡಬಾರ್ದಿತ್ತು. ಎಂಜಾಯ್ ಮಾಡೋದಿಕ್ಕೆ ನಿಂಗ್ ಒಂದ್ ಸ್ಕೂಪ್ ಐಸ್ ಕ್ರೀಮ್ ಸಾಕಾಗ್ತಿತ್ತು.
ಕಸ್ಲಿಗೆ ಅವನ್ ತಪ್ಪಿನ ಅರಿವಾಯ್ತು.
ನನ್ನ ಐಸ್ ಕ್ರೀಮ್ ಎಲ್ಲ ನೆಲಕ್ ಬಿದ್ದೋಯ್ತು. ಈಗ ನನ್ ಕೋನಲ್ಲಿ ಒಂದೇ ಒಂದ್ ಸ್ಕೂಪ್ ಐಸ್ ಕ್ರೀಮ್ ಕೂಡ ಇಲ್ಲ.
ಚೂಚೂನ ತಾಯಿ ತುಂಬಾ ಒಳ್ಳೆಯವರು. ಅವರು ಕಸ್ಲಿಗೆ ಇನ್ನೊಂದು ಐಸ್ ಕ್ರೀಮ್ ಕೊಡ್ಸಿದ್ರು.
ಕಸ್ಲಿ, ಪರ್ವಾಗಿಲ್ಲ, ನಾವು ಇನ್ನೊಂದ್ ಐಸ್ ಕ್ರೀಮ್ ತಗೊಳ್ಳೋಣ.
ನನ್ಗೆ ಒಂದೇ ಒಂದ್ ಸ್ಕೂಪು ಚಾಕ್ಲೇಟ್ ಐಸ್ ಕ್ರೀಮ್ ಕೊಡಿ ಪ್ಲೀಸ್. ಬರೀ ಒಂದೇ ಒಂದ್ ಸ್ಕೂಪ್.
ಈ ಸಲ ಕಸ್ಲಿ ದುರಾಸೆ ಪಡ್ಲಿಲ್ಲ. ಹಾಗಾಗಿ ಅವನ್ ತನ್ನ ಅಚ್ಚುಮೆಚ್ಚಿನ ಐಸ್ ಕ್ರೀಮ್ ಎಂಜಾಯ್ ಮಾಡ್ಕೊಂಡು ತಿಂದ.
ಯಾಮ್!
ಕಸ್ಲಿ ತುಂಬಾ ತುಂಟ ಮತ್ತೆ ಹಠಮಾರಿ ಹುಡುಗ. ಅವನಿಗೆ ಏನಾದ್ರೂ ಬೇಕು ಅಂದ್ರೆ ಅವನು ಹಠ ಮಾಡ್ತಿದ್ದ. ಮತ್ತೆ ಪ್ರತಿದಿನ ಹೊಸ ಗೊಂಬೆ ಕೊಡ್ಸು ಅಂತ ಅವ್ರಮ್ಮನ್ನ ಪೀಡಿಸ್ತಾ ಇದ್ದ.
ಅಮ್ಮ, ನನ್ಗ ಗೊಂಬೆ ಬೇಕು, ಪ್ಲೀಸ್ ಅದನ್ನ ಕೊಡ್ಸು ನನ್ಗೆ. ನನ್ಗದು ಬೇಕೇ ಬೇಕು, ನನ್ಗದ್ ಕೊಡ್ಸ್ಲೇಬೇಕು.
ಕಸ್ಲಿಯ ಈ ನಡವಳಿಕೆಯಿಂದ ಅವ್ರಮ್ಮಂಗೆ ತುಂಬಾ ಬೇಜಾರಾಗ್ತಾ ಇತ್ತು. ಅದ್ರಲ್ಲೂ ಕಸ್ಲಿನ ಅಂಗಡಿಗೆ ಕರ್ಕೊಂಡ್ ಹೋದ್ರಂತೂ ಅಮ್ಮ ಏನಾದ್ರೂ ಕೊಡ್ಸೋವರ್ಗೂ ಅವನಲ್ಲಿಂದ ಕದಲ್ತಿರ್ಲಿಲ್ಲ.
ನನ್ಗೆ ಆ ಗೊಂಬೆ ಬೇಕು, ಕೊಡ್ಸೋವರ್ಗೂ ನನ್ ಮನೆಗ್ ಬರೋದಿಲ್ಲ.
ಕಸ್ಲಿ, ಹಂಗೆಲ್ಲ ಮಾತಾಡ್ಬಾರ್ದು ಪುಟ್ಟ. ಎಲ್ರೂ ನಿನ್ನೆ ನೋಡ್ತಾ ಇದಾರೆ.
ಆ!
ಆ!
ಒಂದಿನ ಅವನು ಎಷ್ಟೇ ಹಠ ಮಾಡಿದ್ರೂ ಏನೂ ಕೊಡಿಸ್ಬಾರ್ದು ಅಂತ ಅಮ್ಮ ಡಿಸೈಡ್ ಮಾಡಿದ್ರು.
ನನ್ಗೆ ಆಟಾಡೋಕೆ ಆ ಕಾರ್ ಬೇಕು. ನೀನ್ ಅದನ್ನ ಕೊಡ್ಸೋವರ್ಗೂ ನಾನಿಲ್ಲಿಂದ ಬರೋದಿಲ್ಲ.
ಅದೆಲ್ಲ ಆಗಲ್ಲ ಕಸ್ಲಿ. ನಾನು ನಿನ್ಗೆ ಈ ಗೊಂಬೆ ಕಾರ್ನ ಕೊಡ್ಸಲ್ಲ. ನಿನ್ ಹತ್ರ ಈಗಾಗ್ಲೇ ತುಂಬಾ ಗೊಂಬೆಗಳಿದಾವೆ, ಅವುಗಳ ಜೊತೆನೇ ಆಟ ಆಡಲ್ಲ ನೀನು.
ಆದ್ರೆ ಇದು ಕೆಂಪು ಬಣ್ಣದ ಕಾರು. ಇದನ್ನ ನೀನು ಕೊಡ್ಸ್ಲೇಬೇಕು ಅಮ್ಮ. ನನ್ಗೆ ಆ ರೋಬೋಟ್ ಕೂಡ ಬೇಕು.
ಸಾಧ್ಯನೇ ಇಲ್ಲ ಕಸ್ಲಿ, ನಾನ್ ನಿನ್ಗೆ ಯಾವ ಬೊಂಬೆನೂ ಕೊಡ್ಸಲ್ಲ.
ಆ!
ಮನೆಗ್ ಬಂದ್ಮೇಲೆ ಅಮ್ಮ ಕಸ್ಲಿಗೆ ಅವನ್ ಹತ್ರ ಇರೋ ಗೊಂಬೆಗಳನ್ನೆಲ್ಲ ತೋರ್ಸಿದ್ರು.
ನಿನ್ ಹತ್ರ ಎಷ್ಟೊಂದ್ ಗೊಂಬೆ ಇದಾವೆ ನೋಡು ಕಸ್ಲಿ. ಮತ್ತೆ ಒಂದೇ ಥರದ್ದು ಎಷ್ಟಿವೆ ಅಂತ ನೋಡು. ನೀನು ಇದ್ರ ಜೊತೆನೇ ಸರಿಯಾಗಿ ಆಡೋದಿಲ್ಲ. ಇಷ್ಟೊಂದ್ ಬೊಂಬೆ ಇದ್ಮೇಲೆ ನಿಂಗ್ ಹೊಸ ಗೊಂಬೆ ಯಾಕ್ ಹೇಳು? ಈಗಾಗ್ಲೇ ನಿನಗೆ ಬೇಕಾಗಿರೋದಕ್ಕಿಂತ ಜಾಸ್ತಿ ಗೊಂಬೆ ಇದೆ, ಅವೆಲ್ಲ ಸುಮ್ನೆ ವೇಸ್ಟ್ ಆಗ್ತಾ ಇದಾವೆ.
ಹಾ,
ಆಮೇಲೆ ಕಸ್ಲಿ ಅವ್ರಮ್ಮ ಮನೆ ಪಕ್ಕದಲ್ಲಿ ಆಡ್ತಿದ್ದ ಬೇರೆ ಮಕ್ಕಳನ್ನ ತೋರ್ಸಿದ್ರು.
ಆ ಮಕ್ಳನ್ನ ನೋಡು ಕಸ್ಲಿ, ಅವ್ರ್ ಯಾರ್ ಹತ್ರನೂ ಜಾಸ್ತಿ ಗೊಂಬೆಗಳೇ ಇಲ್ಲ. ಅವ್ರನ್ನ ನಮ್ಮನೆಗೆ ಕರ್ಕೊಂಡ್ ಹೋಗಿ ನಿನ್ನ ಎಕ್ಸ್ಟ್ರಾ ಗೊಂಬೆಗಳನ್ನ ಅವ್ರಿಗ್ ಕೊಡೋಣ್ವಾ?
ಒಳ್ಳೆ ಐಡಿಯಾ ಅಮ್ಮ.
ಮತ್ತೆ ಕಸ್ಲಿ ಆ ಮಕ್ಕಳನ್ನ ಮನೆಗ್ ಕರ್ಕೊಂಡ್ ಹೋದ.
ಫ್ರೆಂಡ್ಸ್, ನನ್ನ ಹತ್ರ ಇರೋ ಗೊಂಬೆಗಳನ್ನ ನೀವು ತಗೊಳ್ಳಿ. ನನ್ನ ಹತ್ರ ತುಂಬಾ ಬೊಂಬೆ ಇವೆ. ನಾನವನ್ನ ನಿಮ್ ಜೊತೆ ಹಂಚ್ಕೋಬೇಕು ಅಂತ ಇದ್ದೀನಿ.
ಎಲ್ಲಾ ಮಕ್ಳಿಗೂ ತುಂಬಾನೇ ಖುಷಿಯಾಯ್ತು. ಅವರು ಸ್ವಲ್ಪ ಗೊಂಬೆಗಳನ್ನ ತಗೊಂಡು ಕಸ್ಲಿಗೆ thanks ಹೇಳಿದ್ರು.
ನಿನ್ ಗೊಂಬೆಗಳನ್ನ ನಮ್ ಜೊತೆ ಶೇರ್ ಮಾಡಿದ್ದಕ್ಕೆ thanks ಕಸ್ಲಿ. ಇದಕ್ಕೂ ಮುಂಚೆ ನಾವು ನಮ್ಮ ಜೀವನದಲ್ಲಿ ಇಷ್ಟೊಂದು ಆಟ ಸಾಮಾನು ನೋಡೇ ಇಲ್ಲ. ನೀನ್ ತುಂಬಾ ಒಳ್ಳೆಯವನು ಕಸ್ಲಿ.
ಹೌದು ಕಸ್ಲಿ, thank you. ನೀನ್ ಯಾಕೆ ನಮ್ ಜೊತೆ ಬಂದ್ ಆಡ್ಬಾರ್ದು? ತುಂಬಾ ಮಜಾ ಇರುತ್ತೆ.
ಕಸ್ಲಿಗೆ ತುಂಬಾನೇ ಖುಷಿಯಾಯ್ತು. ಅಮ್ಮ ಅವನ್ ಕೈಲಿ ತುಂಬಾ ಒಳ್ಳೆ ಕೆಲ್ಸ ಮಾಡ್ಸಿದ್ರು ಅಂತ ಅವನಿಗೆ ಅನ್ನಿಸ್ತು. ಅವನು ಗೊಂಬೆಗಳನ್ನ ಕೊಟ್ಟಿದ್ರಿಂದ ಬೇರೆ ಎಲ್ಲಾ ಮಕ್ಳಿಗೂ ತುಂಬಾನೇ ಖುಷಿಯಾಯ್ತು. ಅವನು ಬಳಸದೇ ಇಟ್ಟಿದ್ದ ಗೊಂಬೆಗಳಿಂದ ಬೇರೆ ಮಕ್ಕಳಿಗೆ ತುಂಬಾನೇ ಖುಷಿ ಸಿಕ್ತು.
ಅಮ್ಮ ಕೆಲ್ಸ ಮಾಡ್ತಾ ಇರೋದನ್ನ ನೋಡಿದ್ಲು.
ಓ, ನಮ್ಮಮ್ಮನ್ ನೋಡಿ, ಅವರಿಗೆ ತುಂಬಾ ಸುಸ್ತಾಗಿದೆ.
ಚೀಕು, ಸೋಪ್ ಹಾಕೊಂಡು ಯಾವಾಗ್ಲೂ ಕೈಯನ್ ಚೆನ್ನಾಗ್ ತೊಳ್ಕೋಬೇಕು. ಆಗ್ಲೇ ಕೈ ಚೆನ್ನಾಗ್ ಕ್ಲೀನ್ ಆಗೋದು. ಡೋರೋತಿ ಮಿಸ್ ಕೂಡ ಕೈಗಳನ್ನ ಕ್ಲೀನಾಗಿಟ್ಕೋಬೇಕು ಅಂತ ಹೇಳಿದಾರಲ್ವಾ?